ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಜುಲೈ ತಿಂಗಳು ಮಕರ ರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ನೋಡಿ, ಮಕರ ರಾಶಿಯವರಿಗೆ ಜುಲೈ ತಿಂಗಳು ಸ್ವಲ್ಪ ಮಟ್ಟಿಗೆ ಅನುಕೂಲಕರವಾಗಿರುತ್ತೆ. ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಒಳ್ಳೆಯ ಫಲಿತಾಂಶವನ್ನ ಪಡಿತೀರಾ ಮಕರ ರಾಶಿಯವರು. ಮತ್ತೊಂದು ಕಡೆ ಜುಲೈ ತಿಂಗಳು ವೃತ್ತಿ ಜೀವನದ ದೃಷ್ಟಿಕೋನದಿಂದ ಸಾಕಷ್ಟು ಅನುಕೂಲಕರವಾದಂಥ ಫಲಿತಾಂಶ. ನೋಡಿ, ಜುಲೈ ಹದಿನಾರನೇ ತಾರೀಕು ಸೂರ್ಯ ನಿಮ್ಮ ಮನೆಗೆ ಪ್ರವೇಶ ಮಾಡ್ತಾನೆ. ಇದು ಕೆಲಸದ ಸ್ಥಳದಲ್ಲಿ ನಿಮ್ಮ ಕೆಲಸವನ್ನ ಹೆಚ್ಚು ಪರಿಣಾಮಕಾರಿಯಾಗಿ ಮಾಡೋದಕ್ಕೆ ಸಾಕಷ್ಟು ಅವಕಾಶಗಳು ಕೊಡುತ್ತೆ. ಇನ್ನು ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಬುಧ ಗ್ರಹವು ನಿಮ್ಮ ಜನ್ಮ ಚಾರ್ಟ್ನ ಏಳನೇ ಮನೆಯಲ್ಲಿ ಉಳಿಯುತ್ತೆ. ಈ ಕಾರಣದಿಂದ ನಿಮ್ಮ ವ್ಯಾಪಾರ ಬಹಳ ದೊಡ್ಡದಾಗಿ ಬೆಳೆಯುತ್ತೆ. ಅಂದ್ರೆ ವ್ಯಾಪಾರದಲ್ಲಿ ಉತ್ತಮವಾದಂಥ ಪ್ರಗತಿಯನ್ನ ಕಾಣ್ತೀರಾ ಮಕರ ರಾಶಿಯವರು ಜುಲೈ ತಿಂಗಳು. ಅದರಲ್ಲೂ ಕೂಡ ಜುಲೈ ತಿಂಗಳ ದ್ವಿತೀಯಾರ್ಧ ಅಂದ್ರೆ ಹದಿನೈದನೇ ತಾರೀಕಿನ ನಂತರ ಬಹಳ ಚೆನ್ನಾಗಿದೆ ಅಂತಾನೆ ಹೇಳ್ಬಹುದು. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಯಶಸ್ಸನ್ನ ಗಳಿಸ್ತೀರಾ. ವಿದ್ಯಾರ್ಥಿಗಳ ಬಗ್ಗೆ ನೋಡೋದಾದ್ರೆ ಅಧ್ಯಯನ ಶಿಕ್ಷಣಕ್ಕಾಗಿ ಸಾಕಷ್ಟು ಕಷ್ಟಪಡ್ತೀರಾ. ಅದರಲ್ಲಿ ಖಂಡಿತ ವಿದ್ಯಾರ್ಥಿಗಳು ಯಶಸ್ಸನ್ನ ಗಳಿಸ್ತೀರಾ. ಕೌಟುಂಬಿಕ ಜೀವನದ ಬಗ್ಗೆ ನೋಡೋದಾದ್ರೆ ಮಕರ ರಾಶಿಯವರಿಗೆ ಕೌಟುಂಬಿಕ ಜೀವನದಲ್ಲಿ ಮಿಶ್ರ ಫಲಿತಾಂಶ. ನೀವೇನಾದ್ರೂ ಮಕರ ರಾಶಿಯವರು ಪ್ರೀತಿ ಮಾಡ್ತಾ ಇದ್ರೆ ಪ್ರೀತಿಯನ್ನ ಹೆಚ್ಚಿಸುವಂತಹ ತಿಂಗಳು. ನಿಮ್ಮ ಪ್ರೀತಿಯನ್ನ ನೀವು ಸಾಬೀತುಪಡಿಸ್ತೀರಾ. ಅಂದ್ರೆ ಯಾರಿಗಾದ್ರೂ ಪ್ರಪೋಸ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರಾ, ಖಂಡಿತ ಅದು ನೆರವೇರುತ್ತೆ. ಇನ್ನು ಮದುವೆಯಾದಂಥವರ ವಿವಾಹಿತರ ಬಗ್ಗೆ ನಾವು ಮಾತನಾಡೋದಾದ್ರೆ ಬುಧ ತಿಂಗಳು ಪೂರ್ತಿ ಏಳನೇ ಮನೆಯಲ್ಲಿದೆ. ಇದು ನಿಮ್ಮ ಸಂಬಂಧದಲ್ಲಿ ಉತ್ತಮ ಸಂವಹನ ಕೌಶಲ್ಯಗಳನ್ನ ಹೆಚ್ಚಿಸೋದಕ್ಕೆ ಬುಧ ಸಹಾಯ ಮಾಡುತ್ತೆ. ಹಣಕಾಸಿನ ಪರಿಸ್ಥಿತಿ ಯಾವ ರೀತಿ ಇರುತ್ತೆ, ಆರ್ಥಿಕ ಪರಿಸ್ಥಿತಿ ಹೇಗಿರುತ್ತೆ ಮಕರ ರಾಶಿಯವರಿಗೆ ಜುಲೈ ತಿಂಗಳು ಮಿಶ್ರ ಫಲಿತಾಂಶದಿಂದ ಕೂಡಿರುತ್ತೆ ಅಂತಾನೆ ಹೇಳ್ಬಹುದು. ಅಂದ್ರೆ ಹಣ ಬರುತ್ತೆ, ಆದಾಯ ಬರುತ್ತೆ, ಅದಕ್ಕೆ ತಕ್ಕನಾದಂತಹ ಖರ್ಚು ವೆಚ್ಚಗಳು ಕೂಡ ಆಗತ್ತೆ. ಇನ್ನು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯ ಚೆನ್ನಾಗಿದೆ, ಅನುಕೂಲಕರವಾಗಿದೆ. ಹಿಂದೆ ಒಂದಷ್ಟು ಸಮಸ್ಯೆಗಳಿಂದ ಬಳಲ್ತಾ ಇರ್ತೀರಾ, ಆರೋಗ್ಯ ಸಮಸ್ಯೆಗಳಿಂದ. ಈ ತಿಂಗಳು ಆ ಆರೋಗ್ಯ ಸಮಸ್ಯೆಗಳೆಲ್ಲದಕ್ಕೂ ಕೂಡ ಮುಕ್ತಿ ಸಿಗುತ್ತೆ, ಬಹಳ ಅನುಕೂಲಕರವಾಗಿರುತ್ತೆ ಅಂತಾನೆ ಹೇಳಬಹುದು. ನೋಡಿ, ಶನಿಗ್ರಹ ಪ್ರಬಲ ಸ್ಥಾನದಲ್ಲಿರ್ತಾನೆ, ನಿಮಗೆ ಆರೋಗ್ಯ ಪ್ರಯೋಜನವನ್ನ ಕೊಡ್ತಾನೆ. ಶನಿ ಪ್ರಬಲ ಸ್ಥಾನದಲ್ಲಿರೋದ್ರಿಂದ ಮಕರ ರಾಶಿಯವರಿಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಇಷ್ಟು ದಿನಗಳ ಕಾಲ ಏನೇ ತೊಂದರೆ ತಾಪತ್ರಯಗಳಿದ್ರೂ ಕೂಡ ಅದೆಲ್ಲವೂ ಕೂಡ ನೆರವೇರುತ್ತೆ ಅಂತಾನೆ ಹೇಳಬಹುದು. ಬುಧ ಗ್ರಹದ ಚಲನೆ ಚರ್ಮಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಸಮಸ್ಯೆಗಳುಂಟಾಗಬಹುದು, ಹಾಗಾಗಿ ಅದ್ರ ಬಗ್ಗೆ ಗಮನವನ್ನ ಗಮನವನ್ನ ಕೊಡಿ. ಇನ್ನು ಮಕರ ರಾಶಿಯವರಿಗೆ ಬಹಳ ಸಿಂಪಲ್ ಆಗಿರುವಂಥ ಪರಿಹಾರವನ್ನು ತಿಳಿಸ್ಕೊಡ್ತೀನಿ. ಈ ಪರಿಹಾರವನ್ನ ಮಾಡ್ಕೊಳ್ಳಿ, ಖಂಡಿತ ಒಳ್ಳೇದಾಗತ್ತೆ. ಪ್ರತಿದಿನ ಭಗವಂತ ವಿಷ್ಣುವನನ್ನ ಆರಾಧಿಸ್ತಾ ಬನ್ನಿ, ವಿಷ್ಣುವನನ್ನ ಪೂಜಿಸ್ತಾ ಬನ್ನಿ. ಅಲ್ಲದೆ ಲಕ್ಷ್ಮಿಯನ್ನ ಅವನೊಂದಿಗೆ ಪೂಜಿಸಿ. ವಿಷ್ಣು ಲಕ್ಷ್ಮಿ ಅವರಿಬ್ಬರನ್ನೂ ಕೂಡ ಪೂಜಿಸೋದ್ರಿಂದ ಮತ್ತಷ್ಟು ಯಶಸ್ಸು. ಬರೀ ವಿಷ್ಣುವನ್ನೇ ಪೂಜಿಸಿದ್ರೆ ಒಂದಷ್ಟು ಫಲ, ಅದರೊಟ್ಟಿಗೆ ಲಕ್ಷ್ಮೀ ದೇವಿಯನ್ನ ಪೂಜಿಸೋದ್ರಿಂದ ಮತ್ತೊಂದಿಷ್ಟು ಫಲ ನಿಮಗೆ ಸಿಗತ್ತೆ. ಓವರಾಲ್ ಆಗಿ ಮಕರ ರಾಶಿಯವರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿ ಈ ವಿಡಿಯೋದಲ್ಲಿ. ಎಲ್ಲ ಮಕರ ರಾಶಿಯವರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದ, ನಮಸ್ಕಾರ.